ಈಗ ಪರಿಸ್ಥಿತಿ ಏನಾಗಿದೆ ಅಂದರೆ, ಮೊಬೈಲಲ್ಲಿ ಯಾರೋ ಹುಡುಗಿ ಕ್ಯಾಮರಾ ಮುಂದೆ ಸಣ್ಣ ಬಟ್ಟೆ ಹಾಕ್ಕೊಂಡು ದೇಹ ತೋರಿಸಿ, ಗಂಡಸಾಗಿದ್ರೆ ಕಂಟ್ರೋಲ್ ಮಾಡಿ ತೋರಿಸು ಅಂದರೆ ಅರ್ಧ ಜನ ಗಂಡಸರ ಗಂಡಸ್ತನ ಫೇಲ್ ಆಗ್ತದೆ. ಈಗ ತುಂಬ ಕಡೆ ಹುಡುಗಿಯರೇ ಹುಡುಗಿಯರ ರೀಲ್ಸ್ ಮಾಡ್ತಾ ಇದ್ದಾರೆ. ಕಡಿಮೆ ಬಟ್ಟೆ, ವಯ್ಯಾರದ ಕುಣಿತ, ಅಶ್ಲೀಲ ಹಾವಭಾವ. ನಮ್ಮ ಯುವ ಪೀಳಿಗೆ ಕಣ್ಣಗಲಿಸಿ ಬಾಯಲ್ಲಿ ಜೊಲ್ ಸುರಿಸ್ತಾ ಶರೀರನ ಅಲುಗಾಡಿಸ್ತಾ ಇದ್ದಾರೆ. ಇಡೀ ದಿನ ಸ್ಕ್ರೋಲ್ ಮಾಡ್ತಾ ಮೈಂಡ್ನ ಕಂಟ್ರೋಲ್ ಮಾಡೋದನ್ನೇ ಮರೆತುಬಿಟ್ಟಿದ್ದಾರೆ. ಆ ರೀಲ್ಸಲ್ಲಿ ಕಾಣೋದು ಬರೀ ಶರೀರ, ಆದರೆ ನೀವು ನಿಮ್ಮ ಆತ್ಮ ಸಮ್ಮಾನನ, ಎನರ್ಜಿನ, ಸಮಯನ ಕಳೆದುಕೊಳ್ತಾ ಇದ್ದೀರಾ. ಈ ಮೂಲಕ ನೀವು ಚಟಕ್ಕೆ ದಾಸರಾಗ್ತಾ ಇದ್ದೀರಾ. ನಿಮಗೆ ಕೇವಲ ಒಂದೇ ಬೇಕು, ಹೆಣ್ಣಿನ ದೇಹ. ಇದು ರೋಗವಾಗಿ ಪರಿಣಮಿಸಿದೆ. ಯಾರೋ ಹುಡುಗಿ ನಕ್ಕರೆ, ಕಡಿಮೆ ಬಟ್ಟೆ ಹಾಕಿದರೆ ನೀವು ಕಂಟ್ರೋಲ್ ತಪ್ತೀರಾ. ಇಲ್ಲಿ ನಿಜವಾಗಿ ಪ್ರಶ್ನೆ ಕಾಡೋದೇನೆಂದರೆ, ನೀವು ನಿಜವಾಗಿಯೂ ಗಂಡಸರ ಅಥವಾ ಸೋಷಿಯಲ್ ಮೀಡಿಯಾದ ಗುಲಾಮರ? Point 1, deep psychology attack. ನೀವು ಯಾವಾಗಲೂ ಸಣ್ಣ ಬಟ್ಟೆಯಲ್ಲಿ, ತುಂಡು ತುಂಡು ಬಟ್ಟೆಯಲ್ಲಿ ಹುಡುಗಿಯರನ್ನು ನೋಡಿದಾಗ ಮತ್ತೆ ಪದೇ ಪದೇ ನೋಡ್ತೀರಾ. ಆ ಮೂಲಕ ನಿಮ್ಮ ಮೈಂಡ್ ಆ ಇಮೇಜ್ನ ರೆಕಾರ್ಡ್ ಮಾಡ್ಕೊಂಡು ಬಿಡ್ತದೆ. ನಿಧಾನ ನಿಧಾನ ನಿಮಗೆ ಅದರ ಗೀಳು ಶುರು ಆಗ್ತದೆ. ನೀವು ಯೋಚಿಸ್ತೀರಾ ಮನರಂಜನೆ ಪಡಿತಾ ಇದ್ದೀನಿ ಅಂತ, ಆದರೆ ನಿಜ ಏನು ಅಂದರೆ ನೀವು ನಿಮ್ಮ ಮಸ್ಕ್ಯುಲೈನ್ ಎನರ್ಜಿನ ಕಳೆದುಕೊಳ್ತಾ ಇದ್ದೀರಾ. ನೀವು ಕೆಲಸದ ಟೈಮ್ ಸಹ ಅವಳ ಬಗ್ಗೆನೇ ಯೋಚಿಸ್ತೀರಾ. ನಿಧಾನ ಮೊಬೈಲ್ ಕೈಯಲ್ಲಿ ತಗೋತೀರಾ, ಅದೇ ಮುಖ, ಅದೇ ರೀಲ್ಸ್, ಅದೇ ರೀತಿ ನೋಡ್ತಾ ನೋಡ್ತಾ ಮತ್ತೆ ಶುರು ಆಗತ್ತೆ ನಿಮ್ಮ ಶರೀರದ ಉಜ್ಜಾಟ. ಯಾವ ಊರ್ಜೆನ ಒಂದು ಕಂಪನಿಯ ಮಾಲೀಕನಾಗಲು ಬಳಸ್ಬೋದಿತ್ತೋ, ಒಂದು ಒಳ್ಳೆ ಪೊಸಿಷನ್ಗೆ ಹೋಗಲು, ಸಕ್ಸಸ್ ಆಗಲು ಬಳಸ್ಬೋದಿತ್ತೋ, ಅದನ್ನು ನೀವು ಫೋನ್ ನೋಡಿಕೊಂಡು ಸ್ಕ್ರೋಲ್ ಮಾಡಿಕೊಂಡು ಆ ಎನರ್ಜಿನ ವೇಸ್ಟ್ ಮಾಡ್ತಾ ಇದ್ದೀರಾ. ಇದೇ ಕಾರಣ ಈಗಿನ ಎಷ್ಟೋ ಯುವಕರ ಮುಖದಲ್ಲಿ ಕಳೆ ಇಲ್ಲ, ನಿಸ್ತೇಜ ಕಾಣ್ತದೆ. ಅವರಲ್ಲಿ ಗುರಿ ಮುಟ್ಟಬೇಕು, ಸಕ್ಸಸ್ ಆಗಬೇಕು ಅನ್ನೋ ಒಂದು ಮಹತ್ವಾಕಾಂಕ್ಷೆ ಇಲ್ಲ. ಒಂದೇ ಇದೆ, ರೀಲ್ಸ್ನ ಹುಡುಗಿ. ಎರಡನೇ ಪಾಯಿಂಟ್, ನೀವು ನಿಮ್ಮನ್ನು ನಾಶ ಮಾಡಿಕೊಳ್ತಾ ಇದ್ದೀರಾ. ಒಂದು ಹುಡುಗಿ ಕ್ಯಾಮರಾ ಮುಂದೆ ಬಂದು ದೇಹ ತೋರಿಸಿದಾಗ ನಿಮಗೆ ಅದರಿಂದ ಮಜಾ ಸಿಗ್ತದೆ ಅಂದ್ಕೊಳ್ತೀರಾ. ಆದರೆ ಅವಳಿಗೆ ಏನಾದರೂ ವ್ಯತ್ಯಾಸ ಆಗ್ತದಾ? ಇಲ್ಲ, ಅವಳಿಗೆ ದುಡ್ಡು ಬರ್ತದೆ, ಅವಳು ಹೆಸರು ಮಾಡ್ತಾ ಇದ್ದಾಳೆ. ಆದರೆ ನೀವು ನಿಮ್ಮ ಗಂಡಸ್ತನನ ಸರ್ವನಾಶ ಮಾಡ್ತಾ ಇದ್ದೀರಾ. ಇಲ್ಲಿ ಹಾಸಿಗೆಯಲ್ಲಿ ಒಬ್ಬರೇ ಹೊರಳಾಡ್ತಾ ಇದ್ದೀರಾ. ನೀವು ದಿನದಲ್ಲಿ 10 ರೀಲ್ಸ್ ನೋಡಿದ್ರು ಅದರಲ್ಲಿ 7 ರೀಲ್ಸು ಅಶ್ಲೀಲ ಹುಡುಗಿಯರದಾಗಿರ್ತದೆ. ನಿಮ್ಮ ಮೈಂಡ್ ಕಂಟ್ರೋಲ್ ಕಳೆದುಕೊಳ್ತದೆ. ರೀಲ್ಸ್ನಿಂದ ಪ್ರಾರಂಭವಾದ ಈ ಪ್ರಯಾಣ ನಿಮ್ಮನ್ನು ಹೊರಗಡೆ ಬರ್ಲಿಕ್ಕೆ ಬಿಡಲ್ಲ, ಜಾಲದಲ್ಲಿ ಸಿಕ್ಕಿಸಾಕ್ಬಿಡ್ತದೆ. ಅದೇ ಪಾರ್ನ್ ಅಡಿಕ್ಷನ್ನ ಜಾಲ. ಮೂರನೇ ಪಾಯಿಂಟ್, ನಿಜವಾದ ಗಂಡಸಿನ ಪರಿಭಾಷೆ ಏನು? ನಿಜವಾದ ಗಂಡಸು ಹುಡುಗಿರ ಹಿಂದೆ ಓಡಲ್ಲ. ನಿಜವಾದ ಗಂಡಸು ಯಾರು ಅಂದರೆ ತನ್ನ ದೃಷ್ಟಿನ ಕಂಟ್ರೋಲ್ ಮಾಡುವವನು. ಇವತ್ತಿನ ದಿನ ಸೋಷಿಯಲ್ ಮೀಡಿಯಾದಲ್ಲಿ ಏನು ಡಾನ್ಸ್ ಮಾಡಿಕೊಂಡು ರೀಲ್ಸ್ ಮಾಡ್ಕೊಂಡು ಇದ್ದಾರೆ, ಅವ್ರು ಬಯಸ್ತಾರೆ ನೀವು ನೋಡಲಿ ಅಂತ, ಅವ್ರನ್ನ ಲೈಕ್ ಮಾಡಲಿ ಅಂತ, ಅವ್ರ ಹಿಂದೆ ಓಡ್ ಬರಲಿ ಅಂತ. ಯಾಕೆಂದರೆ ಅವ್ರಿಗೆ ದುಡ್ಡು ಸಿಗ್ತದೆ. ನೀವು ನಿಜವಾದ ಗಂಡಸಾದರೆ ಬಾಕಿ 99% ಜನ ಏನು ಮಾಡ್ತಾರೆ ಅದನ್ನು ನೀವು ಮಾಡಲ್ಲ. ನೀವು ನಿಮ್ಮ ದೃಷ್ಟಿನ ತಗ್ಗಿಸ್ತೀರಾ, ನೀವು ನಿಮ್ಮ ಶಕ್ತಿನ ಸರಿಯಾದ ಕಡೆ ಹರಿಸ್ತೀರಾ, ನೀವು ನಿಮ್ಮ ಮೇಲೆ ಕಂಟ್ರೋಲ್ ಮಾಡ್ತೀರಾ. ಆವಾಗ ನಿಮಗೆ ಪ್ರಪಂಚ ಹೆದರ್ತದೆ. ನಾಲ್ಕನೇ ಪಾಯಿಂಟ್, ಇವತ್ತು ನೀವು ಕಂಟ್ರೋಲ್ ಮಾಡಿಲ್ಲ ಅಂದರೆ ನಾಳೆ ನೀವು ಬರ್ಬಾದಾಗ್ತೀರಾ. ಇವತ್ತಿನ ಜನ ಏನು ಸೋಷಿಯಲ್ ಮೀಡಿಯಾದಲ್ಲಿ ಮುಳುಗಿ ಹೋಗಿದ್ದಾರೆ ಅಂಥವರಿಗೆ ಉದ್ಧಾರ ಮಾಡಲಿಕ್ಕೆ ಭಗವಂತನ ಕೈಲೂ ಆಗಲ್ಲ. ನಿನ್ನನ್ನು ನೀನು ಕಂಟ್ರೋಲ್ ಮಾಡಲಿಕ್ಕೆ ಆಗದೇ ಇದ್ದ ಈ ಕ್ಷಣದಿಂದ ಆವತ್ತಿನಿಂದಲೇ ನಿನ್ನ ಡೌನ್ಫಾಲ್ ಶುರು ಆಗ್ತದೆ. ನಿಮ್ಗೆ ಅನಿಸ್ತದೆ ನನಗೇನೋ ಸಿಗ್ತಾ ಇದೆ ಅಂತ, ಆದರೆ ನಿಜ ನೋಡಿದ್ರೆ ನೀವು ನಿಮ್ಮ ಶಕ್ತಿನ ನಾಶ ಮಾಡ್ತಾ ಇದ್ದೀರಾ. ಹುಡುಗಿಯರ ಕೆಲಸ ಆಕರ್ಷಣೆ ಹರಡಿಸೋದು, ನಿಮ್ಮ ಕೆಲಸ ಆ ಆಕರ್ಷಣೆಯ ಹಿಂದೆ ಬೀಳದೆ ಅದಕ್ಕೊಳಗಾಗದೆ ತಪ್ಪಿಸ್ಕೊಂಡು ನೀವು ನಿಮ್ಮನ್ನು ರಕ್ಷಿಸಿಕೊಂಡು ನಿಮ್ಮ ಕನಸಿನ ನಿಮ್ಮ ಗುರಿ ಹಿಂದೆ ಓಡೋದು. ಇವತ್ತು ನೀವು ಎಚ್ಚರ ಆಗಿಲ್ಲ ಅಂದರೆ ನಾಳೆ ಇದೇ ರೀಲ್ಸ್ ನಿಮ್ಮನ್ನು ಖಾಲಿ ಕೈ ಮಾಡಿ ಬಿಡ್ತದೆ. ಆವಾಗ ತುಂಬ ಸಮಯ ಆಗಿರ್ತದೆ, ಯಾಕಂದರೆ ಹೋದ ಸಮಯ ಮತ್ತೆ ಬರಲ್ಲ. ಐದನೇ ಪಾಯಿಂಟ್, ಎಲ್ಲಕ್ಕಿಂತ ದೊಡ್ಡ ಸುಳ್ಳು ನಿಮಗೆ ಇವತ್ತು ಸೋಷಿಯಲ್ ಮೀಡಿಯಾ ಏನು ತೋರಿಸ್ತಾ ಇದೆ ಅದು ಬಹುದೊಡ್ಡ ಜಾಲ. ನೀವು ಆ ಜಾಲದಲ್ಲಿ ಆ ಬಲೆಗೆ ಬಿದ್ದ ಶಿಕಾರಿ. ನೀವೇನೋ ಆ ಹುಡುಗಿ ಕ್ಯಾಮರಾ ಮುಂದೆ ಬಂದು ಬಟ್ಟೆ ಕಡಿಮೆ ಮಾಡ್ತಾ ಇದ್ದಾಳೆ, ಅವಳು ನಿಮ್ಮನ್ನು ಪ್ರೀತಿಸ್ತಾಳಾ? ಇಲ್ಲ, ಅವಳು ನಿಮ್ಮ ಅಟ್ರಾಕ್ಷನ್ನ ತಿಂತಾ ಇದ್ದಾಳೆ, ನಿಮ್ಮ ಸಮಯನ ತಿಂತಾ ಇದ್ದಾಳೆ, ನಿಮ್ಮನ್ನು ಮುಂದೆ ಹೋಗಲಿಕ್ಕೆ ಬಿಡ್ತಾ ಇಲ್ಲ, ನಿಮಗೆ ನಿಮ್ಮ ಒಳಗಿನ ಪೊಟೆನ್ಷಿಯಲ್ ಕಾಣ್ತಾ ಇಲ್ಲ. ಆ ಒಂದು ಹುಡುಗಿ ನಿಮ್ಮ ಥರನೇ ಸಾವಿರಾರು ಜನರನ್ನ ತನ್ನ ಕಣ್ಸನ್ನೆಯಲ್ಲಿ ತನ್ನ ಅಶ್ಲೀಲ ಕುಣಿತದಿಂದ ಮೋಡಿ ಮಾಡಿಬಿಟ್ಟಿದ್ದಾಳೆ. ಅವಳಿಗೆ ನೀವ್ಯಾರು ಏನು ಏನೂ ಬೇಕಾಗಿಲ್ಲ, ಆದರೆ ನೀವು ಅವಳನ್ನು ನೆನೆಸ್ಕೊಂಡು ನಿಮ್ಮ ಎನರ್ಜಿನ ವೇಸ್ಟ್ ಮಾಡ್ತಾ ಇದ್ದೀರಾ. ನೀವು ಅವಳ ರೀಲ್ಸ್ನ ಲೈಕ್ ಮಾಡಿಕೊಂಡು ನೆಟ್ಟಿಗೆ ದುಡ್ಡು ಹಾಕ್ಕೊಂಡು ಮೆಂಬರ್ಶಿಪ್ ತಗೊಂಡು ನಿಮ್ಮ ಜೀವನದ ಜವಾಬ್ದಾರಿಯ ಹಣನ ಖಾಲಿ ಮಾಡ್ತಾ ಇದ್ದೀರಾ. ಮತ್ತು ಯೋಚಿಸ್ತೀರಾ ನನ್ನ ಜೀವನ ಏನೂ ಬದಲಾಗ್ತಾ ಇಲ್ಲ ಅಂತ. ಹೇಗೆ ಬದಲಾಗ್ತದೆ? ಬದಲಾವಣೆ ಆಗುವಂಥದ್ದು ನೀವು ಏನೂ ಮಾಡ್ತಾ ಇಲ್ಲ, ಇನ್ನೂ ಬಿಗಾಡಿಸ್ತಾ ಇದ್ದೀರಾ. ಆರನೇ ಪಾಯಿಂಟ್, ಈಗ ಬದಲಾವಣೆಯ ಸಮಯ ಬಂದಿದೆ. ಈಗ ಬದಲಾಗಿಲ್ಲ ಅಂದರೆ ಫೇಲ್ ಆಗೋದಂತೂ ಗ್ಯಾರಂಟಿ. ನೀವು ಇಲ್ಲಿ ತನಕ ಈ ವಿಡಿಯೋ ನೋಡಿದ್ರಿ ಅಂದರೆ ನಿಮ್ಮೊಳಗೆ ಏನೋ ಇದೆ, ನಿಮ್ಮಲ್ಲಿ ಇನ್ನೂ ಬೆಂಕಿ ಇದೆ. ಈಗ ನೀವು ನಿರ್ಧಾರ ಮಾಡಿ, ಒಂದು ಆ ಫೋನ್ನ ಗುಲಾಮ ಆಗ್ತಿರೋ ಅಥವಾ ನೀವು ನಿಮ್ಮ ಜೀವನದ ಮಾಲೀಕ ಆಗ್ತಿರೋ. ನೀವು ಹೇಳ್ತೀರಾ ಇವತ್ತೇ ಲಾಸ್ಟು, ಮತ್ತು ನೋಡಲ್ಲ, ಆದರೆ ರಾತ್ರಿ ಮತ್ತೆ ಅದೇ ಹುಡುಗಿ, ಅದೇ ರೀಲ್ಸ್, ಮತ್ತು ಅದೇ ಕೆಲಸ.
ಇದು ಅಡಿಕ್ಷನ್, ಚಟ. ನೀವು ಎಷ್ಟು ಬೇಗ ಇದರಿಂದ ಹೊರಗಡೆ ಬರ್ತೀರೋ ಅಷ್ಟು ಬೇಗ ನೀವು ನಿಮ್ಮ ಮ್ಯಾಸ್ಕ್ಯುಲೈನ್ ಪವರ್ನ ವಾಪಸ್ ಪಡಿತೀರಾ. ಈಗ ನೀವು ನಿಮ್ಮ ರೀಲ್ಸ್ನಿಂದ ಹೊರಬರುವ ಸಮಯ, ನಿಮ್ಮ ನಿಜ ಜೀವನದ ರೀಲ್ಸ್ನ ರೆಕಾರ್ಡ್ ಮಾಡೋ ಸಮಯ. ಇವತ್ತಿಲ್ಲ ಅಂದರೆ ಮತ್ಯಾವತ್ತೂ ಇಲ್ಲ. ಇವತ್ತೇ ನಿರ್ಧಾರ ಮಾಡಿ, ಇನ್ನು ನಾನು ಮೊಬೈಲ್ ಸ್ಕ್ರೀನ್ನ ಗುಲಾಮ ಆಗಲ್ಲ. ನೀವು ಆ ಎನರ್ಜಿನ ಸಂರಕ್ಷಿಸುತ್ತೀರಾ ಮತ್ತು ಅದನ್ನು ನಿಮ್ಮ ಗುರಿ ಮೇಲೆ, ನಿಮ್ಮ ಕನಸಿನ ಮೇಲೆ ಹಾಕ್ತೀರಾ. ಆವಾಗಲೇ ನೀವು ಫೋಕಸ್ಡ್ ಆಗಿರ್ತೀರಾ, ನಿಮ್ಮನ್ನು ತಡಿಲಿಕ್ಕೆ ಯಾರಿಗೂ ಆಗಲ್ಲ. ಏಳನೇ ಪಾಯಿಂಟ್, ನೀವು ಗಂಡಸ್ರ ಇಲ್ಲ ಗುಲಾಮ್ರ? ನೀವು ಹೇಳ್ತೀರಾ ನಾನು ಗಂಡಸು, ಆದರೆ ರಾತ್ರಿ ಮೊಬೈಲ್ ಸ್ಕ್ರೀನ್ ನೋಡ್ತಾ ನೋಡ್ತಾ ನಿಮ್ಮ ಗಂಡಸ್ತನ ಅಲುಗಾಡ್ತದೆ. ನೀವು ಇಡೀ ದಿನ ರೀಲ್ಸ್ನ, ಹೆಣ್ಣಿನ ದೇಹ ಸ್ಕ್ರೋಲ್ ಮಾಡ್ತಾ ಯೋಚಿಸ್ತೀರಾ, ಒಂದಿನ ದೊಡ್ಡ ಮನುಷ್ಯ ಆಗ್ತೀನಿ, ನನ್ನ ಜೀವನ ಬದಲಾಯಿಸ್ತೀನಿ ಅಂತ. ಆದರೆ ಜೀವನ ಬದಲಾಗಬೇಕು ಅಂದರೆ ನೀವು ನಿಮ್ಮ ಹ್ಯಾಬಿಟ್ನ ಬದಲಾಯಿಸಬೇಕು. ಹೆಣ್ಣಿನ ಹಿಂದೆ ಬಾಯಿ ತೆರೆದುಕೊಂಡು ಓಡುವವನು ಗಂಡಸಲ್ಲ. ನಿಜವಾದ ಗಂಡಸು ತನ್ನೊಳಗಿನ ಆಸೆನ ಕೊಂದಾಕ್ತಾನೆ. ಯಾಕೆಂದರೆ ನಿಮ್ಮನ್ನು ನೀವು ಕಂಟ್ರೋಲ್ ಮಾಡಲಿಕ್ಕೆ ಬಂದಿಲ್ಲ ಅಂದರೆ ಪ್ರಪಂಚನ ಹೇಗೆ ಕಂಟ್ರೋಲ್ ಮಾಡ್ತೀರಾ? ನೀವು ವಿಡಿಯೋ ನೋಡಿ, ರೀಲ್ಸ್ ನೋಡಿ ನೋಡಿ ನಿಮ್ಮನ್ನು ಎಷ್ಟು ಪೊಳ್ಳು ಮಾಡಿದ್ದೀರಾ ಅಂದರೆ, ಒಂದು ಹುಡುಗಿ ಡೈರೆಕ್ಟಾಗಿ ನಿಮ್ಮ ಎದುರಿಗೆ ಬಂದರೆ ನೀವು ಬೆವತ್ತು ಹೋಗ್ತೀರಾ. ನಿಮ್ಮೊಳಗೆ ನಿಜವಾದ ಗಂಡಸ್ತನದ ಬೆಂಕಿ ಏನಿತ್ತು ಅದು ರಾತ್ರಿ ವಿಡಿಯೋ ನೋಡಿ ನೋಡಿ ಖಾಲಿ ಮಾಡಿದ್ದೀರಾ. ನೀವು ಹೇಳ್ತೀರಾ ಏನು ಮಾಡೋದು, ಕಂಟ್ರೋಲ್ ಮಾಡಲಿಕ್ಕೆ ಆಗಲ್ಲ ಅಂತ. ಎಂಟನೇ ಪಾಯಿಂಟ್, ಇವತ್ತು ನೀವೊಂದು ಎದ್ದೇಳ್ತೀರಾ ಇಲ್ಲ ಯಾವಾಗಲೂ ಹೀಗೆ ಬಿದ್ದಿರ್ತೀರಾ? ಈ ವಿಡಿಯೋ ಆದಮೇಲೆ ನೀವು ಎದ್ದೇಳ್ತೀರೋ ಇಲ್ಲ ಇನ್ನೊಂದು ವಿಡಿಯೋಗೆ ಗುಲಾಮ ಆಗ್ತಿರೋ ಯೋಚಿಸಿ. ನೀವು ನಿಮ್ಮ ಗುರಿ ಮೇಲೆ ಫೋಕಸ್ ಮಾಡಿದಾಗ ನಿಮ್ಮ ಕಣ್ಣಲ್ಲಿ ಬೆಂಕಿ ಇರ್ತದೆ. ಆದರೆ ನೀವು ಮೊಬೈಲ್ ಸ್ಕ್ರೋಲ್ ಮಾಡ್ತಾ ಇದ್ದಾಗ ನಿಮ್ಮ ಕಣ್ಣಲ್ಲಿ ಹಸಿವು ಇರ್ತದೆ, ಫಾಲ್ತು ವಿಷಯದ ಹಸಿವು. ಈ ವಿಡಿಯೋ ನಿಮಗೆ ವಾರ್ನಿಂಗ್. ನೀವು ಇವತ್ತು ಬದಲಾಗಿಲ್ಲ ಅಂದರೆ ಮುಂದೆ ನೀವು ಮದುವೆ ಆಗ್ತೀರಾ, ನಿಮ್ಮ ಹೆಂಡತಿ ನಿಮ್ಮಿಂದ ಏನೋ ಬಯಸ್ತಾಳೆ, ಆವಾಗಲೂ ಸಹ ನೀವು ರೀಲ್ಸಲ್ಲಿ ಮುಳುಗಿರ್ತೀರ, ಬೇರೆ ಯಾರೋ ಹೆಣ್ಣನ್ನು ಸ್ಕ್ರೋಲ್ ಮಾಡ್ತಾ ಇರ್ತೀರ, ಮೊಬೈಲಲ್ಲಿ ರೀಲ್ಸಲ್ಲಿ ಬೇರೆ ಯಾವುದೋ ಹೆಣ್ಣಿನ ಗುಲಾಮರಾಗಿರ್ತೀರ. ನೀವು ಇಮ್ಯಾಜಿನ್ ಮಾಡಿ, ನಿಮ್ಮ ಮಗ ದೊಡ್ಡವನಾಗಿ ನಿಮ್ಗೆ ಕೇಳ್ತಾನೆ, ಅಪ್ಪ ಏನು ಸಾಧನೆ ಮಾಡಿದೆ? ನಿಮ್ಮ ಹತ್ರ ಹೇಳಲಿಕ್ಕೆ ಏನೂ ಇರಲ್ಲ. ಯಾಕೆಂದರೆ ನೀವು ನಿಮ್ಮ ಜೀವನನ ರೂಪಿಸ್ಕೊಂಡಿಲ್ಲ, ನೀವು ಕೇವಲ ರೀಲ್ಸ್ನ ಗುಲಾಮರಾಗಿದ್ರಿ. ಈಗ ಸಮಯ ಬಂದಿದೆ, ಈ ರೀಲ್ಸ್ ಪ್ರಪಂಚದಿಂದ ಹೊರಬಂದು ನೀವು ನಿಮ್ಮ ನಿಜ ಜೀವನದ ಕಡೆ ಗಮನ ಕೊಡಿ. ಪ್ರತಿ ಗಂಡಸಿಗೆ ಒಂದು ಸಮಯ ಬರ್ತದೆ, ಸ್ವಯಂ ಜೊತೆ ಹೋರಾಡಬೇಕಾಗ್ತದೆ. ಮತ್ತು ನಿಮ್ಮ ಪಾಲಿಗೆ ಇವತ್ತೇ ಆ ದಿನ. ನಮಗೆ ನಾವೇ ಶತ್ರು, ನಮಗೆ ನಾವೇ ಮಿತ್ರ. ಇಷ್ಟು ದಿವಸ ಹುಡುಗಿ ಹಿಂದೆ ಓಡಿದ್ದು ಸಾಕು. ಈಗ ನೀವು ನಿಮ್ಮ ಗುರಿಯ ಕಡೆ ಗಮನ ಹರಿಸಿ. ಈಗ ನಿಮಗೆ ನಿಮ್ಮ ಎನರ್ಜಿನ ಹೇಗೆ ತಿರುಗಿಸ್ಬೇಕು, ಹೇಗೆ ಕಂಟ್ರೋಲ್ ಮಾಡಬೇಕು ಗೊತ್ತಾಗಿದೆ. ನೀವು ಹಿಂದಿನ ವಿಡಿಯೋಗಳನ್ನು ನೋಡಿದರೆ ಅದರಲ್ಲಿ ನಾನು ಪೂರ್ತಿ ವಿವರವಾಗಿ ವಿವರಿಸಿದ್ದೀನಿ. ಆ ವಿಡಿಯೋ ನೀವು ಕಂಪ್ಲೀಟಾಗಿ ಅರ್ಥ ಮಾಡ್ಕೊಂಡಿದ್ರೆ ಈಗ ನಿಮಗೆ ಯಾವ ಹುಡುಗಿ ಸೆಳೆಯಲ್ಲ, ಯಾವ ರೀಲ್ಸು ನಿಮ್ಗೆ ಸೆಳೆಯಲ್ಲ. ನೀವೇ ಹೇಳ್ತೀರಾ ನಾನು ಗುಲಾಮ ಅಲ್ಲ, ನಾನು ಕ್ರಾಂತಿಕಾರಿ ಅಂತ. ಬೆಳಿಗ್ಗೆ ಎದ್ದಾಗ 10 ನಿಮಿಷ ಕಣ್ಮುಚ್ಕೊಂಡು ಕುತ್ಕೊಳ್ಳಿ. ಇವತ್ತು ನಾನು ಎಲ್ಲಿ ತಲುಪಬೇಕು ಯೋಚಿಸಿ. ನಿಮ್ಮ ವೀರ್ಯ ನಿಮ್ಮ ಇಂಧನ.
ಅದರಿಂದ ಗುರಿ ತನಕನೂ ತಲುಪ್ಬೋದು, ಇಲ್ಲ ಮೊಬೈಲಲ್ಲಿ ಸ್ಕ್ರೋಲ್ ಮಾಡಿಕೊಂಡು ವೇಸ್ಟು ಮಾಡ್ಬೋದು. ಏನು ಮಾಡ್ತೀರಾ ನಿರ್ಧರಿಸಿ. ಕೆಟ್ಟ ಫ್ರೆಂಡ್ಸು, ಕೆಟ್ಟ ರೀಲ್ಸು, ಸೋಷಿಯಲ್ ಮೀಡಿಯಾ ಆ್ಯಪ್ನ ಡಿಲೀಟ್ ಮಾಡಿ. ನಿಮ್ಮ ಫೋನ್ನ ಎರಡು ವಿಧವಾಗಿ ಹಂಚಬಹುದು. ಒಂದು ಕೆಲಸಕ್ಕಾಗಿ ಫೋನು, ಇನ್ನೊಂದು ಟೈಮ್ ಪಾಸ್ಗಾಗಿ ಫೋನು. ಫೋನ್ನ ಬರೀ ಕೆಲಸಕ್ಕಾಗಿ ಮಾತ್ರ ಉಪಯೋಗಿಸಿ, ಟೈಮ್ ಪಾಸಿಗಲ್ಲ. ಟೈಮ್ ಪಾಸ್ ಮಾಡ್ತಾ ಇದ್ದೀನಿ ಅನಿಸಿದಾಗ ಒಂದು ಕುತ್ತಿಗೆಗೆ ರಬ್ಬರ್ ಕಟ್ಕೊಳ್ಳಿ. ಆ ರಬ್ಬರ್ನ ಜೋರಾಗಿ ಎಳೀರಿ. ಅದು ನೀವು ನಿಮ್ಮ ಮೈಂಡಿಗೆ ಕೊಡೋ ಸಿಗ್ನಲ್, ಮೈಂಡಿಗೆ ಗೊತ್ತಾಗಬೇಕು ತಪ್ಪಾಗ್ತಾ ಇದೆ ಅಂತ. 90 ದಿನದ ಬ್ರಹ್ಮಚರ್ಯ ಚಾಲೆಂಜ್ ತಗೊಳ್ಳಿ. ಯಾವುದೇ ಕೆಟ್ಟ ವಿಚಾರ, ಕೆಟ್ಟ ಭಾವನೆ ಏನೂ ಬೇಡ. ಬ್ರಹ್ಮಚರ್ಯ ಪಾಲನೆ, ಕೇವಲ ನಿಮ್ಮ ಗುರಿ ಮೇಲೆ ಫೋಕಸ್. ಮೊಂಕ್ ಮೋಡ್ ಆಕ್ಟಿವ್ ಮಾಡಿ. ಹೊಸದೇನಾದರೂ ಕಲೀರಿ, ವ್ಯಾಯಾಮ ಮಾಡಿ, ಧ್ಯಾನ ಮಾಡಿ. 90 ದಿನ ನೀವು ನಿಮ್ಮ ಮೇಲೆ ಕೆಲಸ ಮಾಡಿದ್ರೆ ನೀವು ಪೂರ್ತಿ ಬೇರೆ ವ್ಯಕ್ತಿ ಆಗಿರ್ತೀರ. ನಾನು ಯಾರು, ಯಾರಿದ್ದೆ, ಯಾರಾಗಬೇಕು, ಅದಕ್ಕೆ ಉತ್ತರ ಬರೀರಿ. ನಾನು ಯಾಕೆ ಬದಲಾಗಬೇಕು, ಯಾಕೆ, ಅದಕ್ಕೆ ಕಾರಣ ಬರೀರಿ. ವಾಯ್, ಯಾಕೆ, ಇದ್ರ ಬಗ್ಗೆ ನಿಮಗೆ ಸ್ಪಷ್ಟತೆ ಇರಬೇಕು. ನಿಮ್ಮನ್ನು ನೀವು ಕ್ಷಮಿಸ್ಕೊಂಡು ನಿಮ್ಮನ್ನು ನೀವು ಪೂರ್ತಿ ಬದಲಾಯಿಸ್ಕೊಳ್ಳಿ. ಇನ್ನು ಮುಂದೆ ಯಾವುದೇ ನೆಪ ಇಲ್ಲ, ಕೇವಲ ಆ್ಯಕ್ಷನ್. ಇಷ್ಟು ನೋಡಿ ಸಹ ನೀವು ಎಚ್ಚರಗೊಂಡಿಲ್ಲ ಅಂದರೆ ಮತ್ತೆ ನೀವು ಎಲ್ಲರ ತರಹ ಮೊಬೈಲ್ ಸ್ಕ್ರೋಲ್ ಮಾಡಿಕೊಂಡು ನೀವು ನಿಮ್ಮ ಶಕ್ತಿನ ವೇಸ್ಟ್ ಮಾಡ್ತಾ ಇರ್ತೀರ. ಈ ವಿಚಾರ ನಿಮಗೆ ಪೂರ್ತಿ ಅರ್ಥ ಆದರೆ ನೀವು ರಾತ್ರಿ ಸೋಲುವ ವ್ಯಕ್ತಿ ಅಲ್ಲ. ಈಗ ನೀವು ನಿಮ್ಮೊಳಗಿನ ಬೆಂಕಿಯಿಂದ ಇಡೀ ಪ್ರಪಂಚನ ಬೆಳಗಿಸುವ ಗಂಡಸು. ಈಗ ನಿಮ್ಮ ಹತ್ರ ಎರಡೇ ದಾರಿ ಇದೆ. ಒಂದು, ಈ ಪ್ರಪಂಚ ನಿಮ್ಮನ್ನು ಹೀಗೆ ತಿಂದಾಕ್ತದೆ, ಇಲ್ಲ ನೀವು ನಿಮ್ಮ ಯಶಸ್ಸಿನಿಂದ ಈ ಪ್ರಪಂಚನ ಅಲುಗಾಡಿಸ್ತೀರಾ. ಈಗ ನೀವೇ ನಿರ್ಧಾರ ಮಾಡಿ, ನೀವು ಆ ಗುಂಪಿನ ಒಂದು ಭಾಗ ಆಗ್ತಿರೋ ಅಥವಾ ಆ ಗುಂಪಿಗೆ ನೀವು ದಾರಿ ತೋರಿಸ್ತೀರೋ ನಿರ್ಧಾರ ಮಾಡಿ.